ಹೊಡಿತೀನಿ ಖುಷಿ, ಫುಡ್ ವೇಸ್ಟ್ ಮಾಡ್ತಿದ್ಯಾ, ಅದ್ರ ಬೆಲೆ ಗೊತ್ತಾ ನಿನಗೆ ಅಂತ ಮಗುವಿನ ಮೇಲೆ ಕೋಪದಿಂದ ಕೈ ಎತ್ತಿದ್ಲು ಪರಿ. ಹೆದರಿದ ಖುಷಿ ತಾರಕ್ನನ್ನ ಗಟ್ಟಿಯಾಗಿ ಹಿಡಿದು ಅಳೋಕೆ ಶುರು ಮಾಡಿದ್ಲು. ಖುಷಿ ಅಳೋದು ಮತ್ತೆ ಹೆದರೋದು ತಾರಕ್ಗೆ ಇಷ್ಟ ಆಗ್ಲಿಲ್ಲ. ಕೋಪದಿಂದ, ನನ್ ಮಗುವಿನ ಮೇಲೆ ಕೈ ಎತ್ತೋ ಅಧಿಕಾರ ನಿನಗಿಲ್ಲ ಪರೀಕ್ಷಾ, ಜಸ್ಟ್ ಗೆಟ್ ಲಾಸ್ಟ್ ಅಂತ ಗುಡುಗಿದ ತಾರಕ್ನನ್ನ ನೋಡಿ ಕೋಪದಿಂದ ಹೊರಟು ಹೋದ ಪರಿ ಮತ್ತೆ ಕ್ಯಾಬಿನ್ಗೆ ಬರಲೇ ಇಲ್ಲ. ಪರಿ ಬರ್ತಾಳೆ ಅಂತ ಎಷ್ಟ್ ಹೊತ್ ಕಾಯ್ದ್ರು ಅವಳು ಬಾರದೇ ಇದ್ದಾಗ ಖುಷಿ ಮೊದ್ಲು ಕೇಳಿದ್ಲು, ತಾರಕ್ ನಾನ್ ತಪ್ಪು ಮಾಡ್ದೆ ಅಲ್ವಾ, ಮಮ್ಮ ಮೇಲೆ ನಾನ್ ಯಾಕೆ ಅರಿಚ್ದೆ ಅಂತ. ಹೆಣ್ಮಕ್ಳ ಮನಸ್ಸು ಎಷ್ಟು ಸೂಕ್ಷ್ಮನ. ಚಿಕ್ಕವನಿದ್ದಾಗ ಯಾರಾದ್ರೂ ಅವನಿಗೆ ಒಂದು ಮಾತಂದ್ರೆ ಅವರನ್ನ ಬಡಿಯೋದಕ್ ಹೋಗಿ ಮಾತಾಡದೆ ಇರ್ತಿದ್ದ. ಕೊನೆಗೆ ಸುಮತಿ ಏನಾದ್ರೂ ಕೋಪದಲ್ಲಿ ಅರ್ಚಿದ್ರೆ ಅವರೇ ಬಂದು ಬೇಡ್ಕೊಂಡ್ರೆ ಮಾತ್ರ ಶಾಂತ ಆಗ್ತಿದ್ದ ತಾರಕ್. ಆದ್ರೆ ಖುಷಿ ಅರ್ಧ ಗಂಟೆಯಲ್ಲಿ ಐಸ್ ಗಡ್ಡೆ ತರ ತಪ್ಪು ಒಪ್ಕೊಂಡಿದ್ದಾಳೆ ಅಂತ ಮಗುವಿನ ತಲೆ ನೇವರ್ಸಿ, ನೀನು ಚಿಕ್ಕ ಮಗು, ಆದ್ರೆ ಅವಳ ತರ ಕೈ ಮೇಲೊತ್ತೋದು ತಪ್ಪಲ್ವಾ ಅಂದ ತಾರಕ್. ಮಮ್ಮಗೆ ಊಟ ಅಂದ್ರೆ ತುಂಬಾನೇ ಗೌರವ ತಾರಕ್. ನನ್ಗೆ ಏನ್ ಬೇಕು ಅಂತ ಕೇಳಿ ಮಾಡ್ಕೊಟ್ಟು ಅವಳು ಮಾತ್ರ ಖಾಲಿ ಹೊಟ್ಟೆಲಿ ಮಲಗಿದ್ದನ್ನ ನಾನು ತುಂಬಾ ಸಲ ನೋಡಿದೀನಿ ಅಂತ ಖುಷಿ ಹೇಳ್ತಿದ್ರೆ ತಾರಕ್ ಕಣ್ಣುಗಳು ತುಂಬಿ ಬಂದ್ವು. ಪರಿ ಎಂದು ಅವನ ಹೃದಯದ ಗೋಡೆಗಳಿಂದ ಒಂದು ಭಾರವಾದ ನಿಟ್ಟುಸಿರು ಗಂಟಲು ದಾಟಿ ಬಂತು. ಮಗುವನ್ನ ಕರ್ಕೊಂಡು ಹೊರಗಡೆ ಬಂದು ಪರಿಗೋಸ್ಕರ ನೋಡ್ದ. ಕಿಟಕಿಯಿಂದ ಹೊರಗಡೆ ನೋಡ್ತಾ ಇದ್ಲು ಪರಿ. ಪರಿ ಒಬ್ಳೆ ಹಾಗೆ ನೋಡ್ತಾ ಇರೋದನ್ನ ನೋಡಿ ಇರೋಕಾಗ್ಲಿಲ್ಲ. ಆದ್ರೆ ಖುಷಿ ಮೇಲೆ ಕೈ ಎತ್ತಿದಾಳೆ ಅಂತ ಕೋಪವೂ ಹೋಗ್ಲಿಲ್ಲ ಅವನಿಗೆ. ಅವಳು ಊಟ ಮಾಡಿಲ್ಲ, ಹೋಗ್ ಕರಿ ಅಂತ ಕೆಳಗಡೆ ಇಳಿಸ್ತಾ ತಾರೆ ಖುಷಿನ. ಖುಷಿ ಹೋಗಿ ಪರಿ ಕೈ ಹಿಡ್ಕೊಂಡ್ಲು. ಆಲೋಚನೆಯಲ್ಲಿದ್ದ ಪರಿ ಉದ್ವೇಗದಿಂದ ನೋಡಿದ್ಲು. ಲಂಚ್ ಮಾಡಲ್ವಾ ಅಂತ ತುಟಿಗಳನ್ನ ಮುಚ್ಚಿ ಕೇಳಿದ್ಲು ಖುಷಿ. ಹಸ್ವಿಲ್ಲ ಅಂದ್ಲು ಪರಿ. ಸಾರಿ ಅಂತ ಪ್ರಾಮಾಣಿಕವಾಗಿ ಹೇಳಿದ್ಲು ಖುಷಿ. ನನಗ್ಯಾಕ್ sorry? I am just your servant. ನಾನೇ ನಿಮ್ಗೆ ನಿಮ್ ಸರ್ಗೆ ಸಾರಿ ಹೇಳ್ಬೇಕು ಮೇಡಮ್ ಅಂದ್ಲು ತಾರಕ್ನನ್ನ ನೋಡದೆ ಪರಿ. ಪ್ಲೀಸ್ ಬಂದು ಊಟ ಮಾಡು, ತಾರಕ್ ಕೂಡ ಊಟ ಮಾಡಿಲ್ಲ ಅಂದ್ಲು ಖುಷಿ. ನಿಮ್ಮ ಸರ್ಗೆ ಸರ್ವ್ ಮಾಡೋಕೆ ಹೇಳಿದ್ರೆ ಮಾಡ್ತೀನಿ ಅಂತ ಮೇಲೆ ಎದ್ಲು ಪರಿ. ಅವಶ್ಯಕತೆ ಇಲ್ಲ ಖುಷಿ, ಕಮಾನ್ ಅಂತ ಹೋಗೇ ಬಿಟ್ಟ ತಾರಕ್. ಅವನ ಹಿಂದೆಯೇ ಖುಷಿ ಕೂಡ ಹೋದ್ಲು. ಇದ್ದ ಜಾಗದಲ್ಲೇ ಮತ್ತೆ ಕುಳಿತ ಪರಿಗೆ ಚಾಪಲ್ ಲ್ಯಾಂಡ್ ಆಗ್ತಾ ಇರೋದು ಗೊತ್ತಾಗ್ತಿದ್ರೆ ನೋಡ್ತಾ ಇದ್ಲು. ಆದ್ರೆ ಎಂದಿನಂತೆ ಅದು ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಗ್ಲಿಲ್ಲ. ಎಲ್ಲಿಗ್ ಬಂದಿದೀವಿ ಅಂತ ನೋಡ್ತಾ ಇರೋ ಪರಿ ಕಣ್ಣುಗಳಿಗೆ ಎರಡು ಎತ್ತರದ ಅವಳಿ ಕಟ್ಟಡಗಳು ಕಾಣಿಸಿ ಅದು ಮಲೇಷ್ಯಾದ ಟ್ವಿನ್ ಟವರ್ಸ್ ಅಂತ ಅರ್ಥ ಆಯ್ತು ಪರಿಗೆ. ಅದಕ್ಕೆ ಎದುರು ಇರೋ ಟೈಮ್ ಸ್ಕ್ವೇರ್ ಬಿಲ್ಡಿಂಗ್ ಮೇಲೆ ಜೆಟ್ ಲ್ಯಾಂಡ್ ಆಯ್ತು.
ಮಲೇಷ್ಯಾ ಅಂದ ತಕ್ಷಣ ಅದಕ್ಕಿಂತ ಮುಂಚೆ ತಾರಕ್ ಜೊತೆಗೆ ಬಂದಿದ್ದಾಗ ಅವನು ಸೃಷ್ಟಿಸಿದ ಮಾರಣ ಹೋಮ ಕಣ್ಣ ಮುಂದೆ ಬಂದು ಮತ್ತೆ ಏನಾದ್ರೂ ಡೀಲ್ಗಾಗಿ ಬಂದಿದ್ದಾನ ಅಂತ ಅನ್ಕೊಂಡಾಗ ಮೈ ಜುಮ್ ಅಂದಿತ್ತು ಪರಿಗೆ. ಖುಷಿನ ಕರ್ಕೊಂಡು ಪರಿಯನ್ನ ನೋಡದೆ ದಾಟಿ ಹೋಗ್ತಾ ಇರೋ ತಾರಕ್ನ ಹಿಂದೆಯೇ ನಡೆದ್ಲು ಪರಿ ಕೂಡ. ಇಳಿದ ತಕ್ಷಣ ಕಪ್ಪು ಡ್ರೆಸ್ ಕೋಡ್ನಲ್ಲಿ ಫುಲ್ ಸೆಕ್ಯೂರಿಟಿ ಕಾಣಿಸಿದ್ರು. ಭಯ ಆಯ್ತು ಪರಿಗೆ. ತಾರಕ್ ಜೊತೆ ಇದ್ರೆ ಸಮಯ ಹೇಗೆ ಹೋಗುತ್ತೆ ಅಂತ ಹೇಗೆ ಗೊತ್ತಾಗಲ್ವೋ ಹಾಗೆಯೇ ಯಾವಾಗ ಯಾವ ತೊಂದರೆ ಬರುತ್ತೆ ಅಂತಾನೂ ಹೇಳೋಕ್ಕಾಗಲ್ಲ ಅಂತ ಅನ್ಕೊಂಡು ಲಿಫ್ಟ್ನಿಂದ ಕೆಳಗಡೆ ಹೋಗಿ ಅವರು ಹತ್ತಿದ ಕಾರ್ನಲ್ಲೇ ಹಿಂದೆ ಕುಳಿತ್ಲು ಪರಿ. ಖುಷಿ ಮಾತ್ರ ತಾರಕ್ಗೆ ಅಂಟ್ಕೊಂಡ್ಲು. ಅವರಿಬ್ರನ್ನೇ ನೋಡ್ತಾ ಹೋಟೆಲ್ಗೆ ಬಂದಿದ್ದನ್ನು ಗಮನಿಸ್ಲಿಲ್ಲ ಪರಿ. ಆಕಾಶಕ್ಕೆ ತಾಗೋ ಆ ಬಿಲ್ಡಿಂಗ್ನ ಟಾಪ್ ಫ್ಲೋರ್ನಲ್ಲಿರೋ ರಾಯಲ್ ರೂಮ್ಗೆ ಬಂದ್ರು. ಸೆಕ್ಯೂರಿಟಿ ಹೋಟೆಲ್ ಸುತ್ತಲೂ ಗಸ್ತು ತಿರುಗ್ತಾ ಇದ್ರು. ರೂಮ್ ಬಾಯ್ ಲಗೇಜ್ ಇಟ್ಟು ಹೋಗ್ಬಿಟ್ಟ. ಒಂದೇ ರೂಮ್ ಇದೆಯಾ, ನನಗೆ ಸೆಪರೇಟ್ ರೂಮ್ ಇಲ್ವಾ ಅಂದ್ಲು ಪರಿ. ಕೋಪದಿಂದ ನೋಡಿದ ತಾರಕ್ ನೋಟಕ್ಕೆ ತಬ್ಬಿಬ್ಬಾಗಿ ಖುಷಿನ ನೋಡಿ, ನಾನು ಬೇರೆ ರೂಮ್ನಲ್ಲೇ ಇರ್ತೀನಿ, ನಿಮ್ಗೆ ತೊಂದರೆ ಇರಲ್ಲ ಅಂತ ಪರಿ ಹೇಳ್ತಾ ಇರೋವಾಗ ಆ ರೂಮ್ಗೆ ಅಟ್ಯಾಚ್ ಆಗಿರೋ ಡೋರ್ ಓಪನ್ ಮಾಡಿ ಪರಿ ಕೈ ಹಿಡಿದು ಒಳಗಡೆ ತಳ್ಳಿ ಅವಳ ಲಗೇಜ್ ಕೂಡ ಅವಳ ಹಿಂದೆಯೇ ತಳೆದ ತಾರಕ್. ಪರಿ ಬೆಡ್ ಮೇಲೆ ಹೋಗ್ಬಿದ್ರೆ ಟ್ರಾಲಿ ಬ್ಯಾಗ್ ಬೆಡ್ಗೆ ಬಡಿದು ನಿಂತಿತ್ತು. ಡೋರು ಧಡಕ್ಕನೆ ಮುಚ್ಚಿತ್ತು. ಕೋಪಕ್ಕೇನೂ ಕಡಿಮೆ ಇಲ್ಲ ಅಂತ ರೂಮ್ ಪೂರ್ತಿ ನೋಡಿದ ಪರಿ ಕಣ್ಣುಗಳು ದೊಡ್ಡದಾದ್ವು. ರಾಯಲ್ ರೂಮ್ ಅಂದ್ರೆ ಇರೋ ಸೌಲಭ್ಯಗಳನ್ನ ಹೇಳೋ ಅವಶ್ಯಕತೆ ಇಲ್ಲ. ಆದ್ರೆ ಅವಳು ಶಾಕ್ ಆಗಿದ್ದು ಕಣ್ಣೆದುರು ಇರೋ ಪೂಲ್ ನೋಡಿ. ಬಾಲ್ಕನಿ ಡೋರ್ ತೆಗೆದುಕೊಂಡು ಬಂದ ಪರಿಗೆ ಸಂಜೆ ಟೈಮಲ್ಲಿ ಮಿರುಗ್ತಾ ಇರೋ ಲೈಟಿಂಗ್ಸ್ ಜೊತೆಗೆ ಎದುರು ಇರೋ ಟ್ವಿನ್ ಟವರ್ಸ್, ಸಿಟಿ ವ್ಯೂ ನೋಡ್ತಾ ಇದ್ರೆ ಮಾತುಗಳೇ ಬರ್ತಿಲ್ಲ. ಅಲ್ಲಿ ಎತ್ತರದ ಬಿಲ್ಡಿಂಗ್ನಲ್ಲಿ ಇದೀವಿ ಅಂತ ಗೊತ್ತಾಗ್ತಿದ್ರೇನೆ ಕೈ ಕಾಲು ಆಡ್ತಾ ಇಲ್ಲ ಅವಳಿಗೆ. ಅಷ್ಟ್ರಲ್ಲೇ ರೂಮ್ ಸರ್ವಿಸ್ ಅಂತ ಬಂದ ಲೇಡಿ ಡಿನ್ನರ್ಗೆ ಏನ್ ಬೇಕು ಆರ್ಡರ್ ಮಾಡಿ ಅಂತ ಮೆನು ಕೊಟ್ಟು ನೀಟಾಗಿ ಇದ್ದ ರೂಮ್ನಲ್ಲಿ ಸೆಂಟ್ ಕ್ಯಾಂಡಲ್ಸ್ ಹಚ್ಚಿ ಬಾತ್ ಟಬ್ಬನ್ನ ಎಸೆನ್ಷಿಯಲ್ ಆಯಿಲ್ಸ್ ಜೊತೆ ರೋಸ್ ಪೆಟಲ್ಸ್ನಿಂದ ತುಂಬಿ ಪರಿ ಕೊಟ್ಟ ಆರ್ಡರ್ ತಗೊಂಡು ಹೋಗ್ಬಿಟ್ಲು. ಪಕ್ಕದ ರೂಮಿಂದ ಖುಷಿ ಮಾತುಗಳು, ತಾರಕ್ ಮಾತುಗಳು ಕೇಳಿಸ್ತಾ ಇದ್ವು. ಏನ್ ಮಾತಾಡ್ಕೊಳ್ತಾ ಇದ್ದಾರೆ ಅಂತ ಸಹಜವಾದ ಕುತೂಹಲದಿಂದ ಪರಿ ಡೋರ್ಗೆ ಕಿವಿ ಇಟ್ಟು ಕೇಳೋದಕ್ ಹೋದಾಗ ಅನಿರೀಕ್ಷಿತವಾಗಿ ಡೋರ್ ಓಪನ್ ಆಗಿ ಕಂಬದ ತರ ನಿಂತಿದ್ದ ತಾರಕ್ ಎದೆಗೆ ಡಿಕ್ಕಿ ಹೊಡ್ಕೊಂಡ್ಲು ಪರಿ. ಅಬ್ಬಾ ಅಂತ ಹಣೆಯನ್ನ ನೋವಿಗೆ ಉಚ್ಕೊಳ್ತಾ ಮೇಲೆತ್ತಿ ನೋಡಿದಾಗ ಕೆಂಪು ಕಣ್ಣುಗಳಿಂದ ನೋಡ್ತಾ ಇದ್ದಾನೆ ತಾರಕ್. ಏನ್ ಮಾಡ್ತಾ ಇದೀಯಾ ಎಂಬ ತಾರಕ್ ಧ್ವನಿ ಗಂಭೀರವಾಗಿತ್ತು. ನಿಮ್ ವಾಯ್ಸ್ ಕೇಳಿಸ್ತು, ನನ್ಗೆ ಡಿಸ್ಟರ್ಬ್ ಆಗ್ತಿದೆ ಅಂತ ಹೇಳೋಕ್ ಬಂದೆ ಅಂದ್ಲು ಪರಿ.
ತಾರಕ್, ರೂಮ್ ಲಾಕ್ ಮಾಡ್ಬಿಡು ಅಂದ್ಲು ಖುಷಿ. ಡೆವಿಲ್ ಕಿಡ್ ಡೋರ್ ಲಾಕ್ ಮಾಡ್ತಾಳಂತೆ, ಎಷ್ಟು ಸೊಕ್ಕು ಅನ್ಕೊಂಡು ನನ್ಗೇನಾದ್ರೂ ನಷ್ಟನಾ ಅಂತ ಪರಿ ಹಿಂದೆ ತಿರುಗಿದ ತಕ್ಷಣ ಖುಷಿ, ಕ್ಲೋಸ್ your eyes ಅಂದ ತಾರಕ್. ಓಕೆ ತಾರಕ್ ಅಂತ ಕಣ್ಣುಗಳ ಮೇಲೆ ಕೈ ಇಟ್ಕೊಂಡ್ಲು ಖುಷಿ. ಪರಿ ಕಣ್ಣುಗಳು ದೊಡ್ಡದಾದ್ವು. ಅವಳ ತುಟಿಗೆ ಗಾಢವಾಗಿ ಇಳಿದ ತಾರಕ್ ಹಲ್ಲಿನ ಕಚ್ಚುವಿಕೆಗೆ. ಪರಿ, ಇವತ್ ಮಾತ್ರ ನಿನ್ ಟೈಮ್ ಎಂಜಾಯ್ ಮಾಡು, ನಾಳೆಯಿಂದ ನಿನ್ ಟೈಮ್ ನಾನ್ ಹೇಳಿದ ಹಾಗೆ ತಿರುಗತ್ತೆ ಅಂತ ಮತ್ತೊಮ್ಮೆ ಪರಿ ಲಿಪ್ಸ್ಗೆ ಕಚ್ಚಿ ಹೋಗಿ ಫ್ರೆಶ್ ಆಗಿ ಊಟ ಮಾಡಿ ಮಲ್ಗು ಅಂತ ಪರಿಯನ್ನ ರೂಮಿಗೆ ತಳ್ಳಿ ಡೋರ್ ಲಾಕ್ ಮಾಡ್ದ ತಾರಕ್. ಡೋರ್ ಹಿಂದೆ ಪರಿ ಚಲಿಸದ ಗೊಂಬೆಯ ತರ ನಿಂತು ಹೋದ್ಲು. ತಾರಕ್, what happen, ಯಾಕೆ ಕಣ್ಮುಚ್ಕೊ ಅಂತ ಹೇಳ್ದೆ ಅಂದ್ಲು ಖುಷಿ. ಅವನ್ ಹೇಳ್ದಾಗ ಯಾಕೆ ಅಂತ ಕೇಳಲಿಲ್ಲ, ಆದ್ರೆ ಈಗ ಕೇಳ್ತಾ ಇದ್ದಾಳೆ ಅಂತ ಖುಷಿ ಮೇಲೆ ಕೋಪ ತೋರಿಸ್ತಾ ತನ್ನ ತುಟಿಗೆ ಆದ ಸಿಹಿ ಗಾಯವನ್ನ ಪ್ರೀತಿಯಿಂದ ಸವರ್ಕೊಳ್ತಾ ಬಾಂಬ್ ಅಪ್ಲೈ ಮಾಡ್ಕೊಳ್ತಾ ತಾರಕ್ ಆಡಿದ ಮಾತುಗಳ ಅರ್ಥ ಏನು ಅಂತ ಡಿಕೋಡ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಲು ಪರಿ. ತಾರಕ್ ಹೇಳು, ಯಾಕೆ ಕಣ್ ಮುಚ್ಕೊಂಡೆ ಅಂತ ಖುಷಿ ಪದೇ ಪದೇ ಕೇಳ್ತಿದ್ದಾಳೆ. ಅವಳು ನಿನ್ನಮ್ಮ ತಾನೆ, ನಾನು ಅವಳ ಮೇಲೆ ಸೀರಿಯಸ್ ಆಗಿರೋದನ್ನ ನೀನ್ ನೋಡಿ ಎಲ್ ಬೇಜಾರ್ ಮಾಡ್ಕೊಳ್ತೀಯೋ ಅಂತ ಹಾಗೆ ಹೇಳ್ದೆ ಅಂತ ತಾರಕ್ ತುಂಬಾ ಇನ್ನೋಸೆಂಟ್ ತರ ಹೇಳ್ತಿದ್ರೆ ಆ ಮಾತನ್ನ ಕೇಳಿದ ಪರಿ ಅಬ್ಬಬ್ಬಾ ಎಷ್ಟೊಂದು ಘೋರ ಸುಳ್ಳು ಅಂತ ಉದ್ಘಾರಿಸಿದ್ಲು. ತನ್ನ ಸ್ವಂತ ಮಗಳಿಗೆ ಸುಳ್ಳು ಹೇಳ್ತಿದ್ದಾನೆ ಈ ಡಾನ್ ಅಂತ ಆಶ್ಚರ್ಯಪಟ್ಲು. ಅಷ್ಟ್ರಲ್ಲೇ ಊಟ ಬಂದಿದ್ರಿಂದ ಅದನ್ನ ತಗೊಂಡು ಬೇಗ ಸ್ನಾನ ಮಾಡಿ ನೈಟ್ ಡ್ರೆಸ್ ಹಾಕೊಂಡ್ಲು ಪರಿ. ಹಸಿವಿನಿಂದ ಹೊಟ್ಟೆಯಲ್ಲಿ ಕರುಳು ಸಾಲ್ಸಾ ಡ್ಯಾನ್ಸ್ ಮಾಡ್ತಾ ಇದ್ರೆ ಊಟ ಮಾಡೋಕ್ ಹೋದವಳು ಅಷ್ಟಕ್ಕೂ ಈ ಇಬ್ರು ಡೆವಿಲ್ಗಳು ಏನ್ ಮಾಡ್ತಿದಾರೆ, ಊಟ ಮಾಡಿದ್ರ ಇಲ್ವಾ ಅಂತ ಡೋರ್ ತೆಗಿಯೋಕೆ ನೋಡಿದ್ರೆ ಆ ಡೋರ್ ಓಪನ್ ಆದ್ರೆ ತಾನೆ, ಲಾಕ್ ಮಾಡ್ಕೊಂಡಿದ್ದಾರೆ ಡೆವಿಲ್ಗಳು ಅಂತ ಬಾಲ್ಕನಿಯಿಂದಾದ್ರೂ ನೋಡೋಣ ಅಂತ ಬಂದ ಅವಳ ಕಣ್ಣುಗಳು ಪರಲೋಕಕ್ಕೆ ಹೋದಷ್ಟು ಶಾಕ್ ಆದ್ವು. ಸ್ವಿಮ್ಮಿಂಗ್ ಪೂಲ್ನಲ್ಲಿ ತಾರಕ್ ಭುಜಗಳ ಮೇಲೆ ಕುಳಿತು ಆರಾಮಾಗಿ ಸಿಟಿಯನ್ನ ನೋಡ್ತಾ ಇದ್ಲು ಖುಷಿ. ಸ್ವಿಮ್ ಸೂಟ್ನಲ್ಲಿದ್ದ ಖುಷಿ ಕೂದ್ಲಿಗೆ ಬ್ಯಾಂಡ್ ಹಾಕೊಂಡಿದ್ಲು. ತಾರಕ್ ತನ್ನ ನೋಟದಲ್ಲಿ ಕಂಡಿದ್ದೆಲ್ಲ ವಿವರಿಸ್ತಾ ಹೇಳ್ತಾ ಇದ್ರೆ ಖುಷಿ ಖುಷಿಯಾಗಿ ಪ್ರಶ್ನೆಗಳನ್ನ ಕೇಳ್ತಿದ್ಲು. ಇದೆಲ್ಲ ನೋಡ್ತಿದ್ದ ಪರಿ ಕಣ್ಣುಗಳಲ್ಲಿ ನೀರ್ ತುಂಬಿಕೊಂಡ್ವು. ತನ್ನ ಮಗು ಕಳ್ಕೊಂಡ ತಂದೆ ಪ್ರೀತಿಯನ್ನ ಈಗ ಅನುಭವಿಸ್ತಾ ಇದೆ ಅನ್ಕೊಂಡ್ಲು. ಅದೇ ಸಮಯದಲ್ಲಿ ಪರಿಗೆ ತನ್ನ ತಂದೆಯ ಜೊತೆ ಕಳೆದ ಕ್ಷಣಗಳು ಕೂಡ ನೆನಪಾದ್ವು. ಮನಸ್ಸಿನಲ್ಲಿ ಹೇಳೋಕಾಗದ ಭಾವನೆಗಳು, ವೇದನೆ ಒಟ್ಟಿಗೆ ಬಂದ್ವು.
ತಣ್ಣೀರಿರಬಹುದು ಅಂತ ನೋಡಿದ ಪರಿಗೆ ಅದು ಉಗುರು ಬೆಚ್ಚಗಿನ ನೀರು. ಅದ್ರಿಂದ ಆವಿಗಳು ಬರ್ತಾ ಇದ್ವು. ತಾರಕ್ ಅಷ್ಟ್ ಮಾತ್ರ ಜಾಗರೂಕವಾಗಿ ಇರ್ತಾರಲ್ವಾ ಅಂತ ತನ್ನ ಹುಚ್ಚುತನಕ್ಕೆ ತಾನೇ ನಕ್ಕೊಳ್ತಾ ಅವರಿಬ್ರನ್ನ ನೋಡಿ ಬೇಗ ಹೋಗಿ ಫೋನ್ ತಂದು ಫೋಟೋಗಳನ್ನ ತೆಗೆದುಕೊಂಡ್ಲು ಪರಿ. ಅಷ್ಟ್ರಲ್ಲೇ ನಮ್ಮ ಪರ್ಮಿಷನ್ ಇಲ್ಲದೆ ಫೋಟೋಸ್ ತೆಗೆದಿದ್ದಕ್ಕೆ ನಿಮ್ಮ ಮೇಲೆ ಕೇಸ್ ಫೈಲ್ ಮಾಡಬೇಕು ಮಿಸ್ ಪರೀಕ್ಷಾ ಪುರೋಹಿತ್ ಎಂದ ತಾರಕ್ನ ಗಂಭೀರ ಧ್ವನಿಗೆ ಫೋನ್ ಆಫ್ ಮಾಡಿ ಓಡಿ ರೂಮಿಗೆ ಹೋದ್ಲು ಪರಿ. ಕಿಲಕಿಲ ಅಂತ ನಕ್ಕ ಖುಷಿ, ಮಮ್ಮ ಭಯಪಟ್ರು ತಾರಕ್ ಅಂದ್ಲು. ಅವಳಿಗೆ ಭಯವೋ ಧೈರ್ಯವೋ ಈಗ್ಲೂ ಅರ್ಥ ಆಗ್ತಿಲ್ಲ ಬೇಬಿ ಅಂತ ಮನಸ್ಸಲ್ಲೇ ಅನ್ಕೊಂಡ ತಾರಕ್. ಮಾರನೇ ದಿನ ಬೆಳಗ್ಗೆ ನಿದ್ರೆಯ ಮಂಪರು ಬಿಟ್ಟು ಕಣ್ಣು ಉಜ್ತಾ ಎದ್ದ ಪರಿಯ ಕಣ್ಣೆದ್ರು ಸಂಪೂರ್ಣವಾಗಿ ರಾಯಲ್ ಸೂಟ್ನಲ್ಲಿ ಚೇರ್ನಲ್ಲಿ ಕೂತಿದ್ದ ತಾರಕ್ ಕಂಡಿದ್ದಕ್ಕೆ ಬೆಚ್ಚಿ ಬಿದ್ದು ಮೇಲೆದ್ದ ಪರಿ, ನೀನೇನೋ ಇಲ್ಲಿ ಅಂತ ಆಶ್ಚರ್ಯದಿಂದ ಕೇಳಿದ್ಲು. ಕ್ವೆಶನ್ಸ್ ಏನಾದ್ರೂ ಇದ್ರೆ ನಂತರ, ಬಟ್ ಬೇಗ ರೆಡಿಯಾಗು ಅಂತ ಕದಲ್ದೆ ಅವಳನ್ನೇ ನೋಡ್ತಾ ಹೇಳ್ದ ತಾರಕ್. ಎಲ್ಲಿಗೆ ಅಂತ ಪರಿ ಕೂಡ ಕೇಳ್ತಿದ್ರೆ ಮೇಲೇಳು ಅಂದ ತಾರಕ್. ಎಲ್ಲಿಗೆ ಅಂತ ಹೇಳ್ಬಹುದಲ್ಲ ಅಂತ ಮುದ್ದಾಗಿ ತುಟಿಗಳನ್ನ ಮಡಚಿದ ಪರಿಗೆ ಚೂಪಾದ ನೋಟ ಬೀರ್ದ ತಾರಕ್. ಕೂದ್ಲು ಕಟ್ಕೊಂಡು ಟೈಮ್ ನೋಡಿ, ಖುಷಿ ಏನ್ ಮಾಡ್ತಿದ್ದಾಳೆ, ಹಾಲ್ ಕುಡುದ್ಲಾ ಇಲ್ವಾ, ಬ್ರೇಕ್ಫಾಸ್ಟ್ ಮಾಡದ್ಲಾ ಅಂತ ಪರಿ ಕೇಳ್ತಿದ್ರೆ, ಖುಷಿ ಆಂಟೋನಿ ಜೊತೆ ಪಾರ್ಕ್ ನೋಡೋಕ್ ಹೋಗಿದ್ದಾಳೆ, ಈವ್ನಿಂಗ್ವರೆಗೂ ಬರೋದಿಲ್ಲ, ಕಮಾನ್ ಎದ್ದೇಳು ಅಂತ ತಾರಕ್ ಹೇಳಿದ್ದಕ್ಕೆ, ಮಗಳನ್ನ ಒಬ್ಳನ್ನೇ ಕಳ್ಸ್ಬಿಟ್ಯಾ, ನನ್ನನ್ನು ಕರ್ದಿದ್ರೆ ಹೋಗ್ತಿದ್ದೆ ತಾನೆ ಅಂದ್ಲು ಪರಿ. ಹೇಳಿದ್ದನ್ ಮಾಡ್ತೀಯಾ ಇಲ್ಲ ನಾನೇ ಬರ್ಬೇಕಾ ಅಂತ ತಾರಕ್ ಅಂದ ಕೂಡ್ಲೆ ಹೆದ್ರಿ ಬೆಡ್ ಇಳ್ದು ಓಡಿ ವಾಶ್ರೂಮ್ ಒಳಗಡೆ ಹೋಗಿ ಡೋರ್ ಲಾಕ್ ಮಾಡ್ಕೊಂಡ ಪರಿ ಡೆವಿಲ್ ಡಾನ್ ಅಂತ ಬೈಕೊಂಡ್ಲು. ಹೆಡ್ ಬಾತ್ ಮಾಡ್ಕೋ ಅಂದ ತಾರಕ್ ಮಾತಿಗೆ ಚಳಿ ಆಗುತ್ತೆ ತಾರಕ್ ಅಂದ್ಲು ಪರಿ. ಹಾಟ್ ವಾಟರ್ ಇದೆ, ಟೈಮ್ ವೇಸ್ಟ್ ಮಾಡದೆ ಬೇಗ ಬಾ ಅಂದ ತಾರಕ್. 10 ನಿಮಿಷದಲ್ಲಿ ಬಂದ ಪರಿಗೆ ತಾರಕ್ ಕಾಣಿಸ್ಲಿಲ್ಲ. ಬೆಡ್ ಮೇಲೆ black colour designer long gown ಕಂಡಿದ್ದಕ್ಕೆ ತಲೆ ದಿಮ್ ಅಂದಂತಾಯ್ತು ಪರಿಗೆ. ಇದೇನು ಈ ಡ್ರೆಸ್ ನನ್ಗ ಅಂತ ಅಂದ್ಕೊಳ್ತಾ ಇರೋವಾಗ್ಲೇ ತಕ್ಷಣ ಪರಿ ಫೋನ್ಗೆ ಮೆಸೇಜ್ ಬಂತು, ಹೆಲ್ಪ್ ಬೇಕಾದ್ರೆ ಒಬ್ರು ಲೇಡಿಯನ್ನ ಕಳಿಸ್ತೀನಿ ಅಂತ. ಆದ್ರೆ ಈ ಡ್ರೆಸ್ ಯಾಕೆ ಅಂದ್ಲು ಪರಿ. ಹೆಲ್ಪ್ ಬೇಕಾ ಬೇಡ್ವಾ ಅದಕ್ ಮಾತ್ರ ಆನ್ಸರ್ ಮಾಡು ಅಂದ ತಾರಕ್. ಹ್ಞೂ ಬೇಕು, ಇದನ್ನ ನಾನು ಹಾಕೊಳ್ಳೋಕ್ಕಾಗಲ್ಲ ಅಂದ್ಲು ಪರಿ. ತಾರಕ್ ನಗ್ತಾ ಈಗಾಗ್ಲೇ ಕರ್ಸಿದ್ದ ಮೇಕಪ್ ಆರ್ಟಿಸ್ಟ್ಗೆ ಹೋಗೋಕ್ ಹೇಳ್ದ.
ಬೊಂಬೆಯಂತೆ ಕೂತಿದ್ದ ಪರಿಯನ್ನ ತಾರಕ್ ಹೇಗ್ ಹೇಳಿದ್ನೋ ಹಾಗೆಯೇ ಅವರು ರೆಡಿ ಮಾಡ್ತಾ ಇದ್ರೆ ಕದಲ್ದೆ ಕೂತಿದ್ಲು ಪರಿ. "You looking so beautiful, ma'am" ಅಂತ ಮೇಕಪ್ ಆರ್ಟಿಸ್ಟ್ ಹೊಗಳಿದ್ರು ಪರಿಗೆ. "Thanks" ಅಂದ್ಲು ಪರಿ. ಅವರು ಹೋದ ತಕ್ಷಣ ಬಂದ ತಾರಕ್ ಎದುರು ಬ್ಲ್ಯಾಕ್ ಡ್ರೆಸ್ನಲ್ಲಿ ದೇವ ಕನ್ಯೆಯಂತೆ ಇದ್ದ ಪರಿಯನ್ನ ನೋಡಿ ಸ್ಟನ್ ಆದ. ಸ್ಟ್ರಿಪ್ಲೆಸ್ ಆಗಿದ್ದ ಡ್ರೆಸ್ನಲ್ಲಿ ಪರಿ ನಿಜವಾಗ್ಲೂ ತುಂಬಾನೇ ಸುಂದರವಾಗಿ ಕಾಣ್ತಿದ್ಲು. ಮುಂದೆ ಬರ್ತಿದ್ದ ತಾರಕ್ನ ನೋಡಿ ತಲೆ ಕೆಳಗಡೆ ಬಾಗ್ಸಿದ್ಲು. ತಾನು ತಂದಿದ್ದ ಜ್ಯುವೆಲ್ರಿ ಬಾಕ್ಸ್ ತೆರೆದ ತಾರಕ್ ಅದರಿಂದ ಡೈಮಂಡ್ ನೆಕ್ಲೆಸ್ ತೆಗೆದು ಪರಿ ಕತ್ತಿಗೆ ಹಾಕ್ದ. ಕಿವಿಗೆ ಡೈಮಂಡ್ ಸ್ಟಡ್ಸ್ ಜೊತೆಗೆ ಕೈಗೆ ಡೈಮಂಡ್ ಬ್ಯಾಂಗಲ್ಸ್ ಕೂಡ ಹಾಕ್ದ. ಹೊಳಿತಾ ಇದ್ದ ಅವುಗಳನ್ನ ನೋಡಿ, "ಎಲ್ಲಿಗೆ ಹೋಗ್ತಿದೀವಿ ತಾರಕ್?" ಅಂತ ತೊದಲೋ ಧ್ವನಿಯಲ್ಲಿ ಕೇಳಿದ್ಲು ಪರಿ. "ಹೋದ್ಮೇಲೆ ನಿನಗೆ ಗೊತ್ತಾಗತ್ತೆ" ಅಂತ ಪರಿ ಕೆನ್ನೆಗೆ ಸಣ್ಣದಾಗಿ ಮುತ್ಕೊಟ್ಟು ಕೈ ನೀಡ್ದ ತನ್ನ ಕೈಯನ್ನ ಹಿಡ್ಕೊಳ್ಳುವಂತೆ. ನಡುಗ್ತಾ ಇದ್ದ ಕೈಗಳನ್ನ ಅವನ ಕೈಯಲ್ಲಿ ಇಟ್ಲು ಪರಿ. ಲಿಫ್ಟ್ನಲ್ಲಿ ಕೆಳಗಡೆ ಬಂದು ಕಾರ್ ಏರಿದ್ರು. ಹಡಗಿನಂತಹ ಕಾರ್ ಮಲೇಷ್ಯಾ ರಸ್ತೆಗಳ ಮೇಲೆ ವೇಗವಾಗಿ ಹೋಗ್ತಿತ್ತು. ಮೇಲ್ನೋಟಕ್ಕೆ ಶಾಂತವಾಗಿ ಇರೋಕೆ ಪ್ರಯತ್ನ ಪಡ್ತಾ ಇದ್ರು ಏನೋ ಒಂದ್ ರೀತಿಯ ತಿಳಿಯದ ಆತಂಕ ಪರಿಯ ಮನಸ್ಸನ್ನ ಆವರಿಸ್ತಾ ಇದ್ರೆ, ಎಲ್ಲಿಗೆ ಅಂತ ಹೇಳ್ಬಹುದಲ್ವಾ ಅಂದ್ಲು ತಾರಕ್ನ ನೋಡಿ. ಅವಳ ಕೈಯನ್ನ ಸಣ್ಣದಾಗಿ ಒತ್ತಿ, "Don't feel nervous, be cool" ಅಂದ ತಾರಕ್. ಹಾ ಅಂತ ಕಣ್ಣು ಮುಚ್ಕೊಂಡು ಗಟ್ಟಿಯಾಗಿ ಉಸಿರು ತಗೊಂಡ್ಲು ಪರಿ, ತನ್ನನ್ನ ತಾನು ಸಮಾಧಾನ ಮಾಡ್ಕೊಳ್ತಾ. ಮಲೇಷ್ಯಾದ ಒಂದು ಫೇಮಸ್ ದೊಡ್ಡ ಚರ್ಚ್ ಮುಂದೆ ಕಾರು ನಿಂತಿತ್ತು. ಕಾಂತಿ ಬೀರ್ತಾ ಇದ್ದ ಚರ್ಚ್ ನೋಡಿದ ಪರಿಯ ಮನಸ್ಸಲ್ಲಿ ಏನೋ ಒಂದ್ ರೀತಿಯ ಅನುಮಾನ, ಒಂದು ಆತಂಕ. ಕಾರಿಳಿದ ತಾರಕ್ ಅವಳ ಕಡೆ ಡೋರ್ ತೆರೆದು ಅವಳ ಕೈ ಹಿಡ್ಕೊಂಡ. "ಬೇಡ ತಾರಕ್" ಅಂದ್ಲು ಪರಿ. ಕಣ್ಣುಗಳಿಂದಲೇ ಏನು ಆಗಲ್ಲ ಅಂತ ತಾರಕ್ ಹೇಳಿದ್ದಕ್ಕೆ ಕೈ ಹಿಡ್ಕೊಂಡು ಕೆಳಗಡೆ ಇಳಿದ್ಲು ಪರಿ. ಕಾರ್ ಇಳಿದಾಗ್ನಿಂದ ಒಳಗಡೆ ಹೋಗೋವರೆಗೂ ಗುಲಾಬಿ ಹೂಗಳ ಹಾದಿ, ಬಣ್ಣ ಬಣ್ಣದ ಕ್ಯಾಂಡಲ್ಗಳು, ಬಲೂನ್ಗಳು. ದೊಡ್ಡ ಸ್ವಾಗತ ಕೊಟ್ರು ಅಲ್ಲಿನ ಚರ್ಚ್ ಸದಸ್ಯರು. ತಾರಕ್ ಕೈ ಹಿಡ್ಕೊಂಡು ನಡೀತಾ ಇದ್ದ ಪರಿಯ ಕಣ್ಣುಗಳಲ್ಲಿ ನೀರು ಸುತ್ತುತ್ತಾ ಇತ್ತು. ಒಳಗಡೆ ಬಂದಿದ್ದವರ ಕೈಯಲ್ಲಿ ಪ್ರೇಯರ್ ಮಾಡಿಸಿದ್ರು ಫಾದರ್. ತಾರಕ್ ಪ್ಯಾಂಟ್ ಪಾಕೆಟ್ನಲ್ಲಿ ಇದ್ದ ಉಂಗುರವನ್ನ ಪರಿಯ ಮುಂದೆ ಇಡ್ತಾ, "Will you marry me, Pariksha?" ಅಂತ ಕೇಳ್ದ ತಾರಕ್. ಪರಿ ಕಣ್ಣುಗಳಲ್ಲಿ ನೀರು ಉಕ್ಕಿ ಹರಿತಾ ಇತ್ತು. ಅವನಿಗೆ ಕೈ ಅಡ್ಡ ಇಟ್ಕೊಂಡು ಹೇಳೋಕ್ಕಾಗದೇ ಇರೋಷ್ಟು ಸಂತೋಷವನ್ನ ತಡೆಯೋಕೆ ಅವಳು ಪ್ರಯತ್ನಿಸ್ತಾ ಇದ್ದಾಗ ಪರಿ ಮುಂದೆ ತಾರಕ್ ಮಂಡಿಯೂರಿ ಕುಳಿತು, I love you Pari, please marry me ಅಂತ ಕೇಳಿದ ತಾರಕ್ಗೆ ತನ್ನ ಉತ್ತರವಾಗಿ ಕೈ ಮುಂದಕ್ಕೆ ಚಾಚಿದ್ಲು ಪರಿ. ಸಣ್ಣ ನಗುವಿನೊಂದಿಗೆ ಅವಳ ಬೆರಳಿಗೆ ಉಂಗುರ ಹಾಕ್ದ ತಾರಕ್. ಗಟ್ಟಿಯಾದ ಚಪ್ಪಾಳೆಗಳು, ಕೂಗಾಟ, ನಗು ಕೇಳಿಸ್ತಾ ಇದ್ವು. ಪಕ್ಕಕ್ಕೆ ನೋಡಿದ್ಲು ಪರಿ. ಆಂಟೋನಿ ಕೈಯಲ್ಲಿದ್ದ ಖುಷಿ ಕಂಗ್ರಾಟ್ಸ್ ಮಮ್ಮಿ ಡ್ಯಾಡಿ ಅಂತ ಗಟ್ಟಿಯಾಗಿ ಸಂತೋಷದಿಂದ ಕೂಗ್ತಿದ್ದಾಗ ಶಾಕ್ ಆದ್ಲು ಪರಿ. Happy newly wed life my childrens ಅಂತ ಫಾದರ್ ಕೂಡ ಆಶೀರ್ವಾದ ಮಾಡಿ ಮತ್ತೊಮ್ಮೆ ಅವರಿಬ್ಬರ ಕೈಯಲ್ಲಿ ಜೀಸಸ್ಗೆ ಪ್ರೇಯರ್ ಮಾಡಿಸಿ, ನಿಮಗೆ ಇಷ್ಟ ಆದ್ರೆ ನಿಮ್ಮ ಹೆಂಡತಿಗೆ ಮುತ್ತು ಕೊಡಬಹುದು ಮಿಸ್ಟರ್ ಅಂತ ತಾರಕ್ಗೆ ನಗ್ತಾ ಹೇಳಿ ಹೋದ್ರು ಫಾದರ್. ಆಶ್ಚರ್ಯದಲ್ಲಿದ್ದ ಪರಿಯ ಸೊಂಟ ಹಿಡಿದು ಮುಂದಕ್ಕೆ ಎಳೆದು ಅವಳು ಕಾಣಿಸ್ತಂತೆ ಬೆನ್ನು ತಿರುಗಿಸ್ತಾ ತಾರಕ್. ಖುಷಿ ಕಣ್ಣು ಮುಚ್ಕೊಂಡ್ರೆ ಆಂಟೋನಿ ಹಿಂದೆ ತಿರ್ಕೊಂಡ. ಪರಿಯ ಕಣ್ಣುಗಳಲ್ಲಿ ನೋಡ್ತಾ, thank you so much my love, ಈಗ ನೀನು ಮಿಸ್ಸಸ್ ತಾರಕ್ ಭೂಪತಿ ಅಂತ ಹೇಳಿ ಪರಿಯ ತುಟಿಗಳನ್ನ ತನ್ನ ತುಟಿಗಳಿಂದ ಬಂಧಿಸಿದ ತಾರಕ್. ಕಣ್ಣು ಮುಚ್ಚಿದರೂ ಪರಿ ಕಣ್ಣುಗಳಲ್ಲಿ ಸಂತೋಷದ ಅಲೆಗಳು ಉಕ್ಕಿ ಹರಿತಾ ಇದ್ವು. ಕನಸ್ನಲ್ಲೂ ಅನ್ಕೊಂಡಿರ್ಲಿಲ್ಲ ಪರಿ ಇಂತಹ ದಿನ ಇಷ್ಟು ಬೇಗ ಬರುತ್ತೆ ಅಂತ. ಅದು ತಾನು ತುಂಬಾ ಇಷ್ಟಪಡೋ ತಾರಕ್ ತಾನು ನಂಬೋ ಏಸುವಿನ ಮುಂದೆ ತನ್ನನ್ನ ಮದುವೆ ಆಗ್ತಾನೆ ಅಂತ. ಪರಿಯ ಗುಲಾಬಿ ಕೆನ್ನೆಯ ಮೇಲೆ ಇಳಿತಾ ಇದ್ದ ನೀರನ್ನ ತನ್ನ ಕೆನ್ನೆಯಿಂದ ಒರೆಸಿ, ಹ್ಯಾಪಿ ಟಿಯರ್ಸಾ ಅಂತ ಕೇಳ್ದ ತಾರಕ್. ಹಾ ಅಂತ ತಲೆಯಷ್ಟೇ ಅಲ್ಲಾಡ್ಸಿ ಮತ್ತೆ ತಾರಕ್ ತುಟಿಗಳಿಗೆ ನಿಧಾನವಾಗಿ ತನ್ನ ತುಟಿಗಳನ್ನ ಒತ್ತಿ, love you so much Tarak, ಎಂದಿಗೂ ನೆನಪಿಡೋ ಉಡುಗೊರೆ ನೀಡಿದ್ಯಾ ಅಂತ ಸಂತೋಷದಿಂದ ಹೇಳಿದ್ಲು ಪರಿ. ಖುಷಿ ಕಾಯ್ತಿದ್ದಾಳೆ, ಹೋಗೋಣ್ವಾ ಅಂದ ತಾರಕ್. ಹಾ ಎಂದು ನಿಂತು, ಹೌದು ಖುಷಿಗೆ ಏನ್ ಹೇಳಿ ಒಪ್ಪಿಸ್ದೆ ಅಂತ ಆಶ್ಚರ್ಯದಿಂದ ಕೇಳಿದ್ಲು ಪರಿ. ಅದೆಲ್ಲ ನಾವಿಬ್ರೇ ಇದ್ದಾಗ ಹೇಳ್ತೀನಿ ಬಾ ಅಂತ ಪರಿ ಕೈ ಹಿಡಿದು ಕರ್ಕೊಂಡು ಹೋದ ತಾರಕ್. ಅವನ ಹಿಂದೆಯೇ ಹೆಜ್ಜೆ ಹಾಕ್ತಾ ಸಪ್ತಪದಿಗಳನ್ನ ಮುಗಿಸಿ ಕಾರ್ ಡೋರ್ ಓಪನ್ ಮಾಡ್ತಿದ್ದ ಆಂಟೋನಿಯನ್ನ ನೋಡಿ, ನೀವು ನಮ್ ಜೊತೆ ಬಂದಿರ್ಲಿಲ್ವಲ್ಲ ಭಯ್ಯ, ಯಾವಾಗ ಬಂದ್ರಿ ಅಂದ್ಲು ಪರಿ. ನಾನು ನಿನ್ನೆಯೇ ಬಂದೆ ಪರಿ, ಇಲ್ಲಿನ ವ್ಯವಸ್ಥೆಗಳನ್ನ ನೋಡ್ಕೊಳ್ಳೋಕೆ ಅಂತ. ಹ್ಯಾಪಿ ಮ್ಯಾರಿಡ್ ಲೈಫ್ ಅಂದ ಆಂಟೋನಿ. Thank you bhaiya ಅಂತ ಮನೆಯವರು ಬಂದಿದಾರಾ ಅಂತ ಕೇಳಿದ್ಲು ಪರಿ. ಇಲ್ಲ ಭಾಯ್, ಯಾರಿಗೂ ಹೇಳ್ಬೇಡ ಅಂದ್ರು ಅಂದ ಆಂಟೋನಿ. ನಮ್ಮ ಸೆಕ್ಯೂರಿಟಿ ವಿಷಯನ ಹೊರಗಡೆ ಹೋಗೋಕ್ ಬಿಡೋದಿಲ್ಲ ಅಂದ ಆಂಟೋನಿ. ಕಾರ್ ಹತ್ತಿದ ಪರಿಯನ್ನ ಅಪ್ಕೊಂಡ ಖುಷಿ, I am so happy mamma ಅಂದ್ಲು ಸಂತೋಷದಿಂದ ನಗ್ತಾ.
ಪರಿ ಖುಷಿಯನ್ನ ಎದೆಗೆ ಅಪ್ಕೊಂಡು ಅವಳ ಹಣೆ ಮೇಲೆ ಮುತ್ತಿಟ್ಟು, ಇದೆಲ್ಲ ನಿಮ್ಮಿಬ್ರ ಪ್ಲಾನು ಅಲ್ವಾ ಅಂದ್ಲು. ಪೂರ್ ಮಮ್ಮಿ, ನೀನ್ ತುಂಬಾ ಲೇಟು, ಬಂಟಿ ಸೋಪ್ ಥರ ಇಷ್ಟೊತ್ತಿಗೆ ಕಂಡು ಹಿಡಿದ್ಯಾ ಅಂತ ದೂರ ಸರಿದು, you looking gorgeous ಮಮ್ಮ ಅಂದ್ಲು ಖುಷಿ. ಪರಿ ಎಂದಿಗೂ ಅಷ್ಟು ಚೆನ್ನಾಗಿ ಅಲಂಕರಿಸ್ಕೊಳ್ದೇ ಇರೋದನ್ನ ನೋಡದ ಖುಷಿ, ಇದೆಲ್ಲ ನಿಮ್ಮ ಡ್ಯಾಡ್ ಅಂತ ನಿಲ್ಸಿ ಖುಷಿಯನ್ನ ನೋಡ್ತಾ, ತಾರಕ್ ನನ್ನ ಡ್ಯಾಡ್ ಅಂತ ಯಾಕೆ ಕರ್ದೆ ಅಂದ್ಲು ಪರಿ. ನೀನು ಮಮ್ಮಿ, ನಿನ್ನನ್ ಮದ್ವೆ ಆದ್ರೆ ತಾರಕ್ ನನಗೆ ಡ್ಯಾಡಿಯೇ ಆಗ್ತಾರಲ್ವಾ, ಆಗ ನಾನು ಡ್ಯಾಡಿ ಅಂತ ತಾನೇ ಕರಿಬೇಕು ಅಂತ ತುಂಬಾ ಕ್ಯಾಶುವಲ್ ಆಗಿ ಭುಜಗಳನ್ನ ಕುಗ್ಗಿಸಿ ಹೇಳಿದ ಖುಷಿಯನ್ನ ನೋಡಿ ಡೆವಿಲ್ ಕಿಡ್ ಅನ್ಕೊಂಡ್ಲು ಪರಿ. ತಾರಕ್ ಅಲ್ಲಿನ ಜನರ ಜೊತೆಗೆ ಮಾತಾಡ್ತಾ ಇದ್ರೆ ಅವನನ್ನ ನೋಡ್ತಾ, ತಾರಕ್ಗೆ ನನ್ನನ್ನ ಮದ್ವೆ ಆಗೋಕೆ ನೀನೇ ಕೇಳಿದ್ಯಾ ಖುಷಿ ಅಂತ ಕೇಳಿದ್ಲು ಪರಿ. ಎಸ್ ಅಂತ ತುಂಬಾ ಆಟಿಟ್ಯೂಡ್ನಿಂದ ಹೇಳಿ, ಆಗ ನೀನು ನಮ್ಮಿಂದ ದೂರ ಇರೋದಿಲ್ಲ ಅಲ್ವಾ, ಅದಕ್ಕೆ ನಾನೇ ಐಡಿಯಾ ಕೊಟ್ಟೆ ಅಂದ್ಲು ಖುಷಿ. ಏನಂತ ಅಂತ ಕೇಳಿದ್ಲು ಪರಿ. ತಾರಕ್, ನೀನು ನಮ್ಮ ಮಮ್ಮನ ಮದ್ವೆ ಆಗೋ, ಆಗ ಅವಳು ನಮ್ ಜೊತೆಗೆ ಪ್ಯಾಲೇಸ್ಗೆ ಬರ್ತಾಳೆ ಅಂತ ನನ್ಗೆ ಇಷ್ಟವೇ ಅಂತ ಹೇಳ್ದೆ ಅಂದ್ಲು ಖುಷಿ. ಡೆವಿಲ್ ಕಿಡ್, ಅದೇ ಸಮಯ ನೋಡಿ ನಿಮ್ಮ ಡಾನ್ ನನ್ನನ್ನ ಮದ್ವೆ ಆಗೋಕ್ ರೆಡಿ ಆಗ್ಬಿಟ್ರು, ಇಬ್ರು ಸರಿಯಾಗಿದ್ದೀರಾ ಅಂತ ನೀರ್ ಕುಡ್ದು ತಾರಕ್ಕಾಗಿ ನೋಡ್ತಿರೋವಾಗ ಅವನು ಬರ್ತಿದ್ದ. ಕಾರ್ ಹತ್ತಿದ ತಾರಕ್ ನನ್ನ ನೋಡಿ, ತಾರಕ್ ನೀನ್ ಈ ಸೂಟ್ನಲ್ಲಿ ತುಂಬಾ ಹ್ಯಾಂಡ್ಸಮ್ ಆಗಿದ್ಯಾ, ಕಿಸ್ಸಿ ಕೊಡ್ಲಾ ಅಂದ್ಲು ಖುಷಿ ಮುದ್ದಾಗಿ. ಓ ಮೈ ಏಂಜಲ್ ಕಮ್ ಅಂತ ಖುಷಿಯನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಕಿಸ್ ಮೀ ಅಂದ ಪರಿಯನ್ನ ನೋಡ್ತಾ ತಾರಕ್. ತಾರಕ್ ಕೆನ್ನೆ ಮೇಲೆ ಕಿಸ್ ಮಾಡಿ, ಮಮ್ಮಾಗಿಂತ ನೀನೇ ಸೂಪರ್ ಆಗಿದ್ಯಾ ತಾರಕ್ ಅಂತ ಹೊಗಳಿದ್ಲು ಖುಷಿ. ಕೋಪಗೊಂಡ ಪರಿ ಮುಖ ಗಂಟು ಮಾಡ್ಕೊಂಡು ಕಿಟಕಿಯಿಂದ ಹೊರಗಡೆ ನೋಡ್ತಾ, ಮನೆಯಲ್ಲಿ ಯಾರಿಗೂ ನಾನು ಮದುವೆ ಆಗಿ ಮಕ್ಕಳನ್ನ ಹೊಂದಿರೋ ವಿಷಯವೇ ತಿಳಿದಿಲ್ಲ, ನಾಳೆ ಅವರಿಗೆ ಹೇಗೆ ಹೇಳಬೇಕು ಅಂತ ಯೋಚನೆಯಲ್ಲಿ ಮುಳುಗಿದ್ಲು. ಪರಿಯನ್ನ ಗಮನಿಸ್ತಲೇ ಇದ್ದ ತಾರಕ್ ಖುಷಿ ಜೊತೆಗೆ ಮಾತಾಡ್ತಾ ಹೋಟೆಲ್ಗೆ ತಲುಪಿದ ಮೇಲೆ ಅವ್ರ ಜೊತೆ ರೂಮಿಗೆ ತಲುಪಿದ್ಲು ಪರಿ ಕೂಡ. ಪರಿಯನ್ನ ತನ್ನ ರೂಮಿಗೆ ಕಳಿಸಿ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕೆ ಹೇಳಿ, ಖುಷಿಯನ್ನ ಆಂಟೋನಿಗೆ ಕೊಟ್ಟು ಅವಳಿಗೆ ಸಿಟಿ ತೋರ್ಸೋಕೆ ಹೇಳಿ, ನಾಳೆಯಿಂದ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಖುಷಿಗೆ ಪ್ರಾಮಿಸ್ ಮಾಡ್ದ Tarak. Enjoy your day Tarak. Antony ಮಾಮ ತುಂಬ ಕ್ಯೂಟ್ ಗೊತ್ತಾ, ನನಗೆ ಚಾಕೋಸು ಐಸ್ ಕ್ರೀಮ್ಸು ಇನ್ನೂ ಏನು ಕೇಳಿದ್ರು ಅದನ್ನು ಕೊಡಿಸ್ತಾರೆ ಅಂದ್ಲು ಕಣ್ಣುಗಳನ್ನು ದುಂಡುಗೊಳಿಸ್ತಾ ಖುಷಿ. ನಗ್ತಾ, ಮಗು ಜಾಗ್ರತೆ ಆಂಟೋನಿ ಅಂದ ತಾರಕ್. ಹಾಗೆ ಆಗ್ಲಿ ಭಾಯ್ ಅಂತ ಖುಷಿ ಜೊತೆ ಹೊರಟು ಹೋದ ಆಂಟೋನಿ. ರಿಸೆಪ್ಷನ್ನಿಗೆ ಕಾಲ್ ಮಾಡಿ ಏನೋ ಹೇಳಿದ ತಾರಕ್ ಪರಿ ಇದ್ದ ರೂಮಿನ ಡೋರ್ ತೆರೆದ. ಡ್ರೆಸ್ ಚೇಂಜ್ ಮಾಡ್ಕೊಳ್ದೆ ಬೆಡ್ ಮೇಲೆ ಕುಳಿತು ಪರಿ ಏನೋ ಯೋಚಿಸ್ತಾ ಇರೋದು ಕಾಣಿಸ್ತು.
ಪರಿ ಹಿಂದೆ ಹೋಗಿ ನಿಂತ ತಾರಕ್ ಅವಳ ಕತ್ನಲ್ಲಿರೋ ನೆಕ್ಲೆಸ್ ತೆಗೆಯೋಕೆ ಹುಕ್ ಹಿಡಿದ ತಕ್ಷಣ ಅವನ ಕೈ ಸ್ಪರ್ಶಕ್ಕೆ ಆ ಕಡೆ ನೋಡಿದ್ಲು ಪರಿ. ಏನ್ ಯೋಚನೆ ಮಾಡ್ತಿದೀಯಾ ಅಂತ ಕೇಳ್ತಾ ನೆಕ್ಲೆಸ್ ರಿಮೂವ್ ಮಾಡ್ದ ತಾರಕ್. ನಥಿಂಗ್ ಅಂತ ಹೇಳಿ ಖುಷಿಯಲ್ಲಿ ಅಂದ್ಲು ಪರಿ. ಅವಳು ಇಲ್ಲಿಲ್ಲ, ಬೆಳಗ್ಗೆವರೆಗೂ ಬರೋದಿಲ್ಲ ಅಂತ ಹೇಳ್ತಾ ಇರೋ ತಾರಕ್ ನನ್ನ ನೋಡಿ, ಎಲ್ಲಿ ಕಳಿಸ್ದೆ ತಾರಕ್? ಈಗಾಗ್ಲೇ ಅವಳನ್ನ ಒಬ್ಳನ್ನೇ ಬಿಟ್ಟಿದ್ದೀನಿ ಅಂತ ಕೋಪದಲ್ಲಿದ್ದಾಳೆ, ಈಗ ನಿನ್ನನ್ನ ಸಹ ದೂರ ಮಾಡ್ತಿದ್ದೀನಿ ಅಂತ ಕೋಪ ಹೆಚ್ಚಿಸ್ಕೊಳ್ತಾಳೆ ಅಂದ್ಲು ಕಣ್ಣೀರಿನಿಂದ ಪರಿ. ಅವಳ ಕಣ್ಣುಗಳನ್ನ ಒರೆಸಿ, ನನ್ ಖುಷಿ ಬೇಬಿ ಹಾಗೆ ಅನ್ಕೊಂಡಿದ್ರೆ ನನ್ನನ್ನ ನಿನ್ಗೆ ಕೊಡ್ತಿದ್ಲಾ ಅಂದ ನಗ್ತಾ ತಾರಕ್. ನಿನಗೆಲ್ಲ ನಗು ತಮಾಷೆನಾ ಅಂತ ಇದ್ದ ಪರಿಯ ಕತ್ತಿನ ಮೇಲೆ ಮುತ್ತಿಟ್ಟು, ಇಂದು ನಮ್ಮ ದಿನ, ಈ ದಿನ ಮತ್ತೆ ರಾತ್ರಿಯನ್ನ ಮೆಮೊರಬಲ್ ಆಗಿ ಮಾಡ್ಕೊಳ್ಬೇಕು, ಕೋಪ ನೋವು ಅಳುಗಳಿಂದಲ್ಲ ಅಂತ ಬೆಳ್ಳಗಿನ ಪರಿ ಭುಜದ ಮೇಲೆ ಕಿಸ್ ಮಾಡಿ ಪರಿಯನ್ನ ಮುಂದಕ್ಕೆ ತಿರುಗಿಸಿ, ನಿನ್ನ ಕತ್ನಲ್ಲಿ ಮಾಂಗಲ್ಯವನ್ನ ನೋಡ್ಬೇಕು ಅಂತ ಇದೆ, ಕಾಲಿಗೆ ಕಾಲುಂಗ್ರ, ಹಣೆಯಲ್ಲಿ ಕುಂಕುಮ, ಟೋಟಲ್ ಆಗಿ ನಿನ್ನನ್ನ ನನ್ನ ಮನೆಯ ಕ್ವೀನ್ ಆಗಿ ಅಂತ ತಾರಕ್ ಹೇಳ್ತಿದ್ದಾಗ, ಅದೆಲ್ಲ ಹಾಕೊಂಡ್ರೆ ನಾನು ಚೆನ್ನಾಗೇ ಇರ್ತೀನಿ, ಆದ್ರೆ ನಿಮ್ಗಿಷ್ಟ ಆಗುತ್ತಾ ಡಾನ್ ಅಂದ್ಲು ಮಿರರ್ ಮುಂದೆ ನಿಂತು ಸ್ಟಡ್ಸ್ ತೆಗಿತಾ ಪರಿ. ಅವಳನ್ನ ನಿಲ್ಸಿ ಅವಳಿಗೆ ಹೆಲ್ಪ್ ಮಾಡ್ತಾ, ಇಷ್ಟ ಆಗತ್ತೆ ಅದಕ್ಕೋಸ್ಕರವೇ ಕೇಳ್ದೆ, ಆದ್ರೆ ಹಾಗಾಗ್ಬೇಕಂದ್ರೆ ಅಮ್ಮನ ಮುಂದೆ ಮಾತ್ರ ಪರಿ. ಅವರು ಇಲ್ದೆ ಸಂಪ್ರದಾಯವಾಗಿ ನಮ್ಮ ಮದ್ವೆ ಆಗೋದು ನನಗಿಷ್ಟ ಇಲ್ಲ. ಈಗ್ಲೂ ನಿನ್ನ ಆಸೆಗಾಗಿ ನಿನ್ನನ್ನ ದೂರ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲದೆ ಮದುವೆ ಆದೆ ಹೊರತು ದೊಡ್ಡೋರಿಲ್ದೆ ಮದುವೆ ನನ್ನ ಉದ್ದೇಶ ಅಲ್ಲ ಅಂದ ತಾರಕ್. ಅವನ್ ಮೀಸೆ ಹಿಡ್ದು, ಇದಕ್ಕಾಗಿ ತಾನೆ ನೀನಂದ್ರೆ ನನಗೆ ಪ್ರಾಣ. ನೋಡೋಕೆ ಮಾಡ್ರನ್ ಆಗಿ ನಾಸ್ತಿಕನಾಗಿ ಇದ್ರು ಅಮ್ಮನಿಗೆ ಮನೆಗೆ ಬೆಲೆ ಕೊಡ್ತೀಯ, ಇಂತಹ ವಜ್ರವನ್ನ ಪಡೆಯೋದು ನನ್ನ ಅದೃಷ್ಟ ಅಂದ್ಲು ಪರಿ. ನೀನು ಖುಷಿಯಾಗಿದ್ಯಾ ತಾನೆ ಅಂದ ತಾರಕ್. ಹಾ ತುಂಬಾ ಅಂದ್ಲು ಪರಿ. Then ನಮ್ಮ ನೆಕ್ಸ್ಟ್ ಸ್ಟೆಪ್ಗೆ ರೆಡಿನಾ ಅಂದ ತಾರಕ್. ಏನು ಅಂದ್ಲು ಪರಿ. ಪರಿ ಕಿವಿ ಹತ್ರ ಬಂದು, ಆಫ್ಟರ್ ಮ್ಯಾರೇಜ್ ಏನಾಗತ್ತೆ ಅಂತ ಮರ್ತ್ಬಿಟ್ಯಾ my lovely wife ಅಂದ ರಾಗ ಎಳಿತಾ ಕೀಟ್ಲೆ ಮಾಡ್ತಾ ತಾರಕ್. ಪರಿ ಹೃದಯ ಜಲ್ಲೆಂದಿತ್ತು ಅವನ ಬೆಚ್ಚಗಿನ ಮತ್ತೇರಿಸೋ ಮಾತುಗಳಿಗೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.